ಚಿತ್ರಗುಪ್ತ, ಈತ ಭೂಲೋಕದಲ್ಲಿ ಏನು ಮಾಡಿದ ಕಾರಣದಿಂದ ಇಲ್ಲಿಗೆ ಬಂದಿದ್ದಾನೆ?
ಮಹಾಪ್ರಭು,
ಇವನು ಭೂಮಿಪನಾಗಿ ಭುವನವನು ಪಾಲಿಸದೆ ಶಿವೆಯೆಂಬ ಸತಿಯ ಬಿಟ್ಟ ವಿಚಾರದಿಂದ ತ್ರೈಲೋಕ ಸುಂದರಿಯ ಮೇಳ ಕೊದಗುದ ತನ್ನ ಭೂಲನೆಯನ್ನು ಕೊಟ್ಟು ಬಾಳು ಮಾಡಿಗನು.
ಈತ ಶ್ವೇತಕುಮಾರ ರಾಜ್ಯವನ್ನು ಪಾಲಿಸುತ್ತಿದ್ದ. ತನ್ನ ಸತಿಯನ್ನು ಬಿಟ್ಟು ತ್ರಿಲೋಕ ಸುಂದರಿಯೊಂದಿಗೆ ಕಾಲ ಕಳೆದು ರಾಜ್ಯವನ್ನು ಸತಿಯನ್ನು ರಕ್ಷಿಸಲಾರದ ದ್ರೋಹಿಯಾದ. ಆದರೆ ಸಾಯುವ ಹೊತ್ತಿನಲ್ಲಿ ಶಿವ ಎಂದು ಹೇಳುವ ಮೂಲಕ ಒಂದು ಪುಣ್ಯದ ಕೆಲಸ ಮಾಡಿದ್ದಾನೆ. ಈತನನ್ನು ಏನು ಮಾಡುವುದು?
ಈತ ಮಹಾಪಾಪಿ. ಆದರೆ ಶಿವನ ಸತಿಯ ನಾಮವನ್ನು ಜಪಿಸಿ ಸ್ವಲ್ಪ ಪುಣ್ಯ ಗಳಿಸಿಕೊಂಡಿದ್ದಾನೆ. ಆದರೆ ಓ ಪ್ರೇತವೇ, ನಾನು ನಿನಗೊಂದು ವರ ಕೊಡಲು ಇಚ್ಛಿಸುತ್ತೇನೆ. ನಿನಗೇನು ಖಂಡಿತ ಕೊಡುತ್ತೇನೆ. ನಿನಗೇನು ವರ ಬೇಕೆಂದು ಕೇಳು. ನಂತರ ರೌರವ ಎಂಬ ನರಕಕ್ಕೆ ಸಿದ್ಧನಾಗು.
ಕರುಣನಿಧಿ ಕೇಳೊಂದು ರಾತ್ರಿಗೆ ತರುಣಿ ಮಣಿ ರಂಭೆಯಳ ಭೋಗವ, ತರುಣಿ ಮಣಿ ರಂಭೆಯಳ ಭೋಗವ ಕರುಣಿಸಲು ಬೇಕೆನಗೆ ವರವದೆ ಬೇರೆ ಬೇಡನಲು, ಬೇರೆ ಬೇಡನಲು. ಆ
ಖಂಡಿತ ನೆರವೇರಿಸುತ್ತೇನೆ. ಚಿತ್ರಗುಪ್ತ, ಈತನ ಕಾಮದ ತೃಷೆ ಇನ್ನೂ ಮುಗಿಯಲಿಲ್ಲ.
ಮಹಾಪ್ರಭು,
ಗೆಲುವಿನ ಹಂದರವನ್ನು ಹೊಂದಿದ ಇವನಿಗೆ ಹೆಣ್ಣಿನ ಹುಚ್ಚು ಇನ್ನೂ ಬಿಟ್ಟು ಹೋಗಲಿಲ್ಲ. ಆದರೆ ಏನು ಮಾಡಲಿ? ವರ ಕರುಣಿಸಿದ ಮೇಲೆ ಮಾತಿಗೆ ತಪ್ಪಬಾರದಲ್ಲ. ಕಿಂಕರ, ಒಂದು ದಿನದ ರಾತ್ರಿಗೆ ಈತನನ್ನು ರಂಭೆಯ ಮನೆಗೆ ಕರೆದೊಯ್ಯು.
ಒಡೆಯ, ಅಪ್ಪಣೆ.
ಉದಯ ಕಾಲಕ್ಕೆ ಸರಿಯಾಗಿ ಅಳೆದು.
ಆಗಲಿ ಮಹಾಪ್ರಭು.
ಚಿತ್ರಗುಪ್ತರೇ, ಬನ್ನಿ ಹೀಗೆ.
ಎಲ್ಲ ಪ್ರೇತವೇ, ಇದೇ ರಂಬೆ ಮನೆ. ಇಲ್ಲ ಮನೆಯ, ಇದೇ ರಂಬೆ ಮನೆ. ಕಪ್ಪಿ ಮೇಲೆ ಹತ್ತಿ ಇದೇ ರಂಬೆ ಮನೆ. ಈ ರಾತ್ರಿ ಕಳೆದು ಬೆಳಗಾಗುವಾಗ ಯಮರಾಜ ಕೊಟ್ಟ ಶಿಕ್ಷೆಗೆ ಸಿದ್ಧನಾಗು.
ಆ ಕ್ಷಣದಿ ರಂಬೆಯು ಎಚ್ಚೆತ್ತು, ಯಾರು ನೀನೆಲ್ಲಿ ಬಂದು, ಯಾರು ನೀನೆಲ್ಲಿ ಬಂದು ಕುಳಿತಿರ್ಪ ಕಾರಣಂಗೇನೆ ನೀನು, ಕುಳಿತಿರ್ಪ ಕಾರಣಂಗೇನೆ ನಿಂದು, ಬಾರದಿಯ ಪುಸ ರೀತಿಯ ಕಂಡರೆ ವಿಚಾರಿಸ ರೀತಿಯ ರೀತಿಯ.
ಎಲ್ಲ ಹುಚ್ಚು ಪ್ರೇತವೇ, ಯಾರು ನೀನು? ಇಲ್ಲಿಗೇಕೆ ಬಂದಿರುವಿ? ನನ್ನ ಬಳಿಯಲ್ಲಿ ನಿನಗೆ ಏನು ಕೆಲಸ?
ನಾರಿ ಮಣಿ ರಂಬೆ ಕೇಳೋ, ನಾರಿ ಮಣಿ ರಂಬೆ ಕೇಳೋ, ನಾರಿ ಮಣಿ ರಂಬೆ ಕೇಳೋ, ಯಮನವರ ಸಾರಥಿಯೋ ಬಂದೆ ತಾಳು, ಯಮನವರ ಸಾರಥಿಯೋ ಬಂದೆ ತಾಳು. ಈ ರಾತ್ರಿ ನಿನ್ನ ಕೋಡಿ, ಈ ರಾತ್ರಿ ನಿನ್ನ ಕೋಡಿ, ಈ ರಾತ್ರಿ ನಿನ್ನ ಕೋಡಿ, ಸುಖಿಸುವ ವಿಚಾರವೇ ನಗಾಯ್ತು ಪ್ರಗೋಡಿ, ಸುಖಿಸುವ ವಿಚಾರವೇ ನಗಾಯ್ತು ಪ್ರಗೋಡಿ. ನಾರಿ ಮಣಿ ರಂಬೆ ಕೇಳೋ, ಯಮನವರ ಸಾರಥಿಯೋ ಬಂದೆ ತಾಳು.
ಎಲ್ಲ ಹುಚ್ಚು ಪ್ರೇತವೇ, ನಿನ್ನ ಈ ಹುಚ್ಚು ಆಸೆಗೆ ಧಿಕ್ಕಾರವಿರಲಿ. ಎಲುಬಿನ ಅಂದವಾದ ನಿನಗೆ ಇನ್ನು ಹೆಣ್ಣುಗಳ ಹುಚ್ಚು ಆಸೆ ಬಿಡಲಿಲ್ಲವೇ? ನೀನು ಏನೇ ಹೇಳಿದರೂ ನಿನ್ನ ಈ ಹುಚ್ಚು ಆಸೆಯನ್ನು ಈಡೇರಿಸಲು ನನ್ನ ಕೈಯಲ್ಲಿ ಸಾಧ್ಯವಿಲ್ಲ.
ಅಯ್ಯೋ ಶಿವನೇ, ಈ ಪ್ರೇತನ ಆಸೆಯನ್ನು ಈಡೇರಿಸುವುದಾದರೂ ಹೇಗೆ? ಹಾ, ಇದೇ ಸರಿಯಾದ ಉಪಾಯ. ಪ್ರೇತವೇ, ದೇವರ ದೇವನಾದ ಆ ಪರಮೇಶ್ವರನನ್ನು ನೀನು ಭಕ್ತಿಯಿಂದ ಧ್ಯಾನಿಸಬೇಕು. ನೀನು ಭಕ್ತಿಯಿಂದ ಧ್ಯಾನಿಸಿದರೆ ನಿನ್ನ ಪುನಃ ನಿನ್ನ ಜನ್ಮವನ್ನು ತಾಳುತ್ತೀಯ. ನೀನು ಈಗ ನಾನು ಹೇಳಿದಾಗ ಕೇಳಿದರೆ ನಿನಗೆ ನನ್ನ ಸುಖ ಪಡೆಯಬಹುದು. ಇಲ್ಲಿ ಬಂದು ಕುಳಿತುಕೋ. ಹಾಗಲ್ಲ ಪುಣ್ಯಾತ್ಮ, ಕಾಲು ಮಡಚಿ ಪದ್ಮಾಸನ ಹಾಕಿ ಕುಳಿತುಕೋ. ಈಗ ನಾನು ಹೇಳಿದಾಗ ನೀನು ಹೇಳಿದರೆ ನಿನಗೆ ನನ್ನ ಸುಖ ಖಂಡಿತವಾಗಲೂ ಸಿಗುತ್ತದೆ. ಕೈ ಮುಗಿದು ಕಣ್ಣು ಮುಚ್ಚಿ ಕುಳಿತುಕೋ. ಓ, ಹಾಗಲ್ಲ ಪುಣ್ಯಾತ್ಮ. ಓಂ ನಮಃ. ಮಂಡಿ ಮೇಲೆ ಹಾಕ್ತೆ ಕಾಣಿಗ, ಅವ್ರು ಯಾಕೆ ಇಲ್ಲಿ ಬರ್ತಾರೆ? ನಮಃ ನಮಃ ಶಿವಾಯ. ಅವ್ರ್ಯಾರು ನಿನ್ ಸಂಸಾರದವರ? ಶಿವಾಯ. ಓಂ ನಮಃ ಶಿವಾಯ. ಅದು ತಗೊಂಡು ಬತ್ತಿ ಕೊಡ. ಓ, ನಾ ಹೇಳೋದು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇಲ್ಲ ಪುಣ್ಯಾತ್ಮ, ನಿನಗೆ ಆ ಶಿವನ ಮೇಲೆ ಎಷ್ಟು ಭಕ್ತಿ ಇದೆ ಎಂದು ಪರೀಕ್ಷಿಸಿದೆ ಅಷ್ಟೇ. ನೀನು ಹಿಂಗೆ ಮಾಡಿದರೆ ನಿನ್ನ ಆಸೆ ತೀರುವುದಿಲ್ಲ. ಹಾಗೆಲ್ಲ ಆಗುವುದಿಲ್ಲ. ಈಗ ನೀನು ಇಲ್ಲಿ ಬಂದು ಕುಳಿತುಕೊಂಡರಷ್ಟೇ ನಿನಗೆ ನನ್ನ ಸುಖ ಸಿಗುತ್ತದೆ. ಓಂ ನಮಃ ಶಿವಾಯ. ಓಂ ನಮಃ. ಹಬ್ಬ, ಈ ಪ್ರೇತನ ಕಾಟ ತಪ್ಪಿಸಿಕೊಂಡಾಗಾಯಿತು. ಪಂಚಾಕ್ಷರಿ ಮಂತ್ರವನ್ನು ಪಂಚಕೋಟಿ ಸಂಖ್ಯೆಯಲ್ಲಿ ಜಪಿಸುವಾಗ ನಾಳೆ ಬೆಳಿಗ್ಗೆ ಆಗುತ್ತದೆ. ಮುಂದೇನಾಗುತ್ತೆ ನೋಡೋಣ ಬನ್ನಿ.